Away with me. Come and fly away with me. Come and fly away with me. Come, come and fly away with me.
ಅದಂತಾನೆ ಬರುತ್ತಾ? ಒತ್ತಬೇಕಾ ಬಟನ್?
ಒತ್ತದೇನೆ ಬಂದ್ಬಿಡುತ್ತಾ?
ಹಾ, ಹೀಗೆ.
ಅದು ಸ್ಮಾಲ್ ಬಂದ್ಬಿಡುತ್ತೆ.
ನಾನು ಅನ್ಕೊಂಡೆ ಹೀಗೆ.
ಹಾಯ್, ನಮಸ್ಕಾರ. Welcome back to my YouTube channel. ನೀವು ಫಸ್ಟ್ ಟೈಮ್ ನಮ್ಮ ವೀಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಜೊತೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ.
ನಾವಿವತ್ತು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಕಲ್ಬಾನಲ್ಲಿ ಹೊಸದಾಗಿ ಹ್ಯಾಂಗಿಂಗ್ ಗಾರ್ಡನ್ ಅಂತ ಓಪನ್ ಆಗಿದೆ, ಅದನ್ನು ನೋಡೋಕ್ಕಂತ ಹೋಗ್ತಾ ಇದ್ದೀವಿ. ನಾನು ಮುಂಚೆ ಒಂದು ವಿಡಿಯೋದಲ್ಲಿ ಹೇಳಿದ್ದೆ ನಿಮಗೆ, ಕರ್ನಾಟಕದವರು ಒಬ್ಬರು ಫ್ರೆಂಡ್ ಇದ್ದಾರೆ ಇಲ್ಲಿ ನಮಗೆ ಅಂತ. ಅವರು ಮನೆಗೆ ಬಂದಿದ್ದರು, ಹಂಗೆ ಅವ್ರ ಜೊತೆನೂ ಟೈಮ್ ಸ್ಪೆಂಡ್ ಮಾಡ್ದಂಗೆ ಆಗುತ್ತೆ ಅಂತ ನಾವಿಲ್ಲಿ ಬಂದ್ವಿ. ನಾವಿಲ್ಲಿ ಹೋಗೋ ದಾರಿಯಲ್ಲಿ ಪ್ಲೇ ಗ್ರೌಂಡ್ ಇತ್ತು, ಮಗುನ ಆಟ ಆಡ್ಸೋಣ ಅಂತ ಕಾರ್ನ ನಿಲ್ಲಿಸಿದ್ವಿ. ಪ್ಲೇಸು ನೋಡೋಕ್ಕೆ ಚೆನ್ನಾಗಿತ್ತು, ಈ ಪ್ಲೇಸು ನೋಡ್ದಂಗೆ ಆಗುತ್ತೆ ಅಂತ ನಾವು ಇಲ್ಲಿ ಬಂದ್ವಿ.
ಬಿಸಿಲಿದೆ ಅಲ್ಲ, ಚೆನ್ನಾಗಿದೆ.
ಬಿಸಿಲು ಸ್ಟಾರ್ಟ್ ಆಗಿದೆ ಇಲ್ಲೂ, ಇವಾಗ ತುಂಬ ಬಿಸಿಲಿದೆ. ನಾವು ಬಂದಿದ್ದು 3 ಓ ಕ್ಲಾಕ್ಗೆ ಬಂದ್ವಿ ಇಲ್ಲಿ, ಹಂಗಾಗಿ ಸ್ವಲ್ಪ ಬಿಸಿಲಿತ್ತು ತುಂಬಾ. ಮಗುನ ಆಟ ಆಡಿಸ್ಬೇಕಂತ ಬಂದಿದ್ದು ಇಲ್ಲಿಗೆ. ಇಲ್ಲೂ ನೋಡೋಕ್ಕೆ ಪ್ಲೇಸ್ ತುಂಬ ಚೆನ್ನಾಗಿತ್ತು. ಬೋಟಿಂಗ್ ಎಲ್ಲ ಇದೆಯಂತೆ ಇಲ್ಲಿ, ಆದರೆ ನಾವು ಹೋಗಲ್ಲ. ಮಗುನ ಆಟ ಆಡಿಸ್ಕೊಂಡು ನಾವು ಹ್ಯಾಂಗಿಂಗ್ ಗಾರ್ಡನ್ಗೆ ಹೋಗಬೇಕು. ಮಗುನ ಆಟ ಆಡಿಸ್ಬೇಕು ಅಂತ ಬಂದಿದ್ದು ಇಲ್ಲಿಗೆ, ಆದರೆ ನನಗೂ ಆಟ ಆಡಬೇಕು ಅಂತ ಅನ್ನಿಸ್ತಾ ಇತ್ತು. ನಾನು ಶಾರ್ಜಾ ಅಲ್ಲಿ ಇದ್ದಾಗ ನಮ್ಮ ಮನೆ ಕೆಳಗಡೆನೆ ಪಾರ್ಕ್ ಇತ್ತು, ಅಲ್ಲೋಗಿ ಜೋಕಾಲಿ ಎಲ್ಲ ಆಡ್ತಾ ಇದ್ದೆ. ಯಾರು ಏನು ಹೇಳ್ತಾ ಇರಲಿಲ್ಲ, ಹಂಗಾಗಿ ಇಲ್ಲೂ ಟ್ರೈ ಮಾಡೋಣ ಅಂತ ಅಂದ್ಕೊಂಡೆ.
जंप करो, जंप करो, ऐसा करो, जंप कर, जंप कर, जंप कर, हाँ, यस यस, और इधर जंप कर, हाँ हाँ, इधर आ जा, इधर आ जा, मेरे हाँ, मेरे हाँ।
ಜಂಪ್ ಮಾಡು.
ನನ್ನ ವೆಯ್ಟ್ ತಡೀತು.
ತಡೀತ.
ಜಂಪ್ ಮಾಡು.
ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ಈ ಆಟ ಎಲ್ಲ ಆಡೋಕ್ಕಾಗ್ತಾ ಇರಲಿಲ್ಲ. ಸೊ ಹಂಗಾಗಿ ನಾನು ಜೋಕಾಲಿ ಮತ್ತು ಏನೇನೋ ಆಟ ಎಲ್ಲ ಆಡಿದೆ. ನನಗೂ ಒಂಥರ ಖುಷಿ ಆಯಿತು ಗೊತ್ತಾ ಇಲ್ಲಿ ಬಂದಿದ್ದು. ಮತ್ತು ಇದರಲ್ಲಿ ಆಟ ಆಡೋಣ ಅಂತ ಅಂದ್ಕೊಂಡೆ. ನನಗೆ ಭಯ ಆಯಿತು ಮೇಲಿಂದ ಬರೋಕ್ಕೆ. ಮಗುನ ಬಿಟ್ಟೆ, ಆದರೆ ನನಗೆ ಬರೋಕ್ಕೆ ಆಗಲಿಲ್ಲ. ನನಗೆ ತುಂಬ ಭಯ ಆಗಿಬಿಡ್ತು ಇಲ್ಲಿಂದ ಬರೋಕ್ಕೆ. ಎರಡು ಸರಿ ಟ್ರೈ ಮಾಡಿದೆ ಬರೋಣ ಬರೋಣ ಅಂತ. ಬಾ ಏನೂ ಆಗಲ್ಲ ಅಂತ ಹೇಳ್ತಾಯಿದ್ರು ಇವರು, ಆದರೆ ನನಗೆ ತುಂಬ ಭಯ ಆಯಿತು. ಹಂಗಾಗಿ ನಾನು ಇದ್ರೊಳಗಡೆ ಬಂದಿಲ್ಲ. ತುಂಬ ಚೆನ್ನಾಗಿತ್ತು ಆಟ ಆಡೋಕ್ಕೆ. ನಾನು ತುಂಬ <laughs> ಎಂಜಾಯ್ ಮಾಡಿದೆ ಮಗು ಜೊತೆಯಲ್ಲಿ. ನನಗೂ ತುಂಬ ಇಷ್ಟ ಆಯಿತು. ಚಿಕ್ಕ ವಯಸ್ಸಲ್ಲಿ ಇದೆಲ್ಲ ಆಟ ಆಡಿಲ್ಲ ನಾನು. ಸೊ ಇವಾಗಲಾದರೂ ಆಡಿದೆ ಅಂತ ಒಂದು ಖುಷಿ ಆಯಿತು. ಟೈಮ್ ಆಗಿತ್ತು ಹೋಗೋಕ್ಕೆ, ಇಲ್ಲಿಂದ ಹೊರಡೋಣ ಅಂತ ಅಂದ್ಕೊಂಡ್ವಿ. ಇವಳಂತೂ ಬರ್ತಾನೆ ಇರಲಿಲ್ಲ. ಅವಳಿಗಂತೂ ತುಂಬಾ ಇಷ್ಟ ಆಗಿಬಿಟ್ಟಿತ್ತು ಈ ಪ್ಲೇಸು. ಆಟ ಆಡೋಕ್ಕೆ ತುಂಬ ಚೆನ್ನಾಗಿತ್ತಲ್ವ, ಹಂಗಾಗಿ ಅವಳಿಗೆ ಇಷ್ಟ ಆಗಿತ್ತು. ನಾವು ಹಂಗೋ ಹಿಂಗೋ ಮಾಡಿ ಅವಳನ್ನ ಕರ್ಕೊಂಡು ಮತ್ತೆ ನಾವು ಇಲ್ಲಿಂದ ಹೊರಟ್ವಿ. ಇಲ್ಲಿಂದನೇ ಸ್ಟಾರ್ಟ್ ಆಗುತ್ತೆ ಹ್ಯಾಂಗಿಂಗ್ ಗಾರ್ಡನು. ನಾವು ಕೆಳಗಡೆ ಹೋಗಬೇಕು. ಇವಾಗ ಓಪನ್ ಆಗಿರೋದು, ತುಂಬ ರಶ್ ಇರುತ್ತೆ. ನೋಡಿ ಎಷ್ಟೊಂದು ಕಾರ್ ನಿಂತ್ಕೊಂಡಿದೆ ರೋಡಲ್ಲಿ.
ಹ್ಯಾಂಗ್ ಮಾಡ್ಕೊಂಡು ಹೋಗೋದಾ?
ಇವ್ರು ಏನು ಹೇಳ್ತಿದ್ದಾರೆ ಗೊತ್ತಾ, ಇದು ನೇಮ್ ಬಂದು ಹ್ಯಾಂಗಿಂಗ್ ಗಾರ್ಡನ್ ಅಂತ. ಇದು ಕಲ್ಬಾ ಅಲ್ಲಿ ಇರೋದು. ಇದು ನೇಮ್ ಬಂದು ಹ್ಯಾಂಗಿಂಗ್ ಗಾರ್ಡನ್ ಅಂತ ಅವರು ನೇಮ್ ಇಟ್ಟಿರೋದು. ಅದಕ್ಕೆ ಇವ್ರು ಏನು ಹೇಳ್ತಿದ್ದಾರೆ, ಹ್ಯಾಂಗ್ ಮಾಡ್ಕೊಂಡು ಹೋಗೋದಾ ಅಂತ ಕೇಳ್ತಿದ್ದಾರೆ. ಅಂದರೆ ನಿಮ್ಗೆ ಅರ್ಥ ಆಗಿರುತ್ತೆ ಅಂತ ಅಂದ್ಕೊತೀನಿ. ಮುಂಚೆ ಒಂದು ಸರಿ ನಮ್ಮ ಚೇಚಿ ಬಂದಿದ್ದರು ಇಲ್ಲಿಗೆ. ಅವ್ರು ಬಂದು ಹೇಳ್ತಾಯಿದ್ರು ತುಂಬ ರಶ್ ಇದೆ, ಅಲ್ಲಿ ಜಾಗನೇ ಸಿಗಲಿಲ್ಲ ನಮಗೆ ಕಾರ್ ನಿಲ್ಸೋಕ್ಕೆ, ಎಲ್ಲದಕ್ಕೂ ತುಂಬ ಟ್ರಾಫಿಕ್ ಇತ್ತು, ಅದಕ್ಕೆ ನಾವು ವಾಪಸ್ ಬಂದುಬಿಟ್ವಿ ಅಂತ ಹೇಳ್ತಾಯಿದ್ರು. ನಮ್ಗೆ ಹೇಗಾಗುತ್ತೋ ಗೊತ್ತಿಲ್ಲ, ನೋಡೋಣ ಹೋಗಿ ಕಾರ್ ಪಾರ್ಕಿಂಗ್ ಸಿಕ್ಕಿದ್ರೆ ನೋಡೋಣ, ಇಲ್ಲ ಅಂದರೆ ಹಂಗೇ ಬಂದ ಕಾರಲ್ಲಿ ವಾಪಸ್ ಹೋಗ್ಬೇಕಷ್ಟೇ. ಕಾರ್ ಪಾರ್ಕಿಂಗ್ ಸಿಕ್ಕಿಲ್ಲ ಇಲ್ಲಿ ಅಂದರೆ ಏನೂ ಮಾಡೋಕ್ಕಾಗಲ್ಲ, ಹಂಗೆ ವಾಪಸ್ ಹೋಗಬೇಕಾಗುತ್ತೆ. ನಾವು ಕೆಳಗಡೆ ರೀಚ್ ಆದ್ವಿ. ಇದೇ ನೋಡಿ ಹ್ಯಾಂಗಿಂಗ್ ಗಾರ್ಡನ್ನು, ತುಂಬ ಚೆನ್ನಾಗಿದೆ ಅಲ್ವಾ? ಹೊಸದಿದು, ಇವಾಗ ಓಪನ್ ಆಗಿರೋದು. ಹಂಗಾಗಿ ತುಂಬ ಜನ ಬರ್ತಾರೆ ನೋಡೋಕ್ಕಂತಾನೆ. ಇಲ್ಲಿ ವಾಟರ್ ಫಾಲ್ಸ್ ಕೂಡ ಇದೆ ಇನ್ಸೈಡು.
ನಮ್ಮನೆಯಿಂದ ತುಂಬ ಹತ್ತಿರ ಆಗುತ್ತೆ ಇಲ್ಲಿಗೆ. ಅಂದರೆ ಒಂದು 20 ಮಿನಿಟ್ಸ್ ತಗೊಳ್ಳುತ್ತೆ ಅಷ್ಟೇ, ಜಾಸ್ತಿ ಟೈಮ್ ತಗೊಳ್ಳಲ್ಲ. ಟ್ರಾಫಿಕ್ ತುಂಬ ಇದೆ, ಗಾಡಿನೇ ಮೂವ್ ಆಗ್ತಾ ಇರಲಿಲ್ಲ. ಫೈನಲಿ ಗಾಡಿನೂ ಮೂವ್ ಆಯಿತು. ಅದೇ ಸಮಯಕ್ಕೆ ಯಾರೋ ಹೋಗ್ತಾ ಇದ್ರು, ಅವ್ರ ಪ್ಲೇಸಲ್ಲಿ ನಾವು ಗಾಡಿನ ಪಾರ್ಕ್ ಮಾಡಿ ಒಳಗಡೆ ಹೋದ್ವಿ. ತುಂಬ ಚೆನ್ನಾಗಿದೆ ಎಲ್ಲ ನೋಡೋಕ್ಕೆ, ಗ್ರೀನರಿ ಮತ್ತು ಫ್ಲವರ್ಸು ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಇಲ್ಲಿ ಒಂದು ಹೋಟೆಲ್ ಕೂಡ ಇದೆ. ಇಲ್ಲಿ ಹೇಗೆ ಅಂದರೆ ಲೈಫು, ಸಾಟರ್ಡೆ ಸಂಡೇ ಬಂದರೆ ಯಾರೂ ಮನೆಯಲ್ಲಿರಲ್ಲ, ಎಲ್ಲರೂ ಆಲ್ಮೋಸ್ಟು ಔಟ್ಸೈಡೇ ಇರ್ತಾರೆ. ಸಮ್ ಪೀಪಲ್ ಏನು ಮಾಡ್ತಾರೆ ಅಂದರೆ ಮನೆಯಲ್ಲೇ ಕುಕ್ ಮಾಡ್ಕೊಂಡು ಬರ್ತಾರೆ. ಮನೆಯಲ್ಲೇ ಕುಕ್ ಮಾಡ್ಕೊಂಡು ಬಂದು ಬೀಚು ಅಥವಾ ಈ ಥರ ಪಾರ್ಕಲ್ಲಿ ಹೋಗಿ ಊಟ ಮಾಡ್ತಾರೆ. ಅವ್ರಿಗೊಂಥರ ಅನಿಸುತ್ತೆ, ಸರಿನಾ? ತುಂಬ ಚೆನ್ನಾಗಿರುತ್ತೆ. ಎಲ್ಲರೂ ಫ್ಯಾಮಿಲಿ ಎಲ್ಲ ಬಂದು ಔಟ್ಸೈಡು ಕುತ್ಕೊಂಡು ಊಟ ಮಾಡಿದ್ರೆ ಅದೊಂಥರ ಫೀಲಿಂಗ್ ಚೆನ್ನಾಗಿರುತ್ತೆ. ಇಲ್ಲಿ ಪ್ಲೇ ಗ್ರೌಂಡ್ ಎಲ್ಲ ಇದೆ, ಮಕ್ಕಳನ್ನ ಇಲ್ಲೂ ಕೂಡ ಆಟ ಆಡಿಸ್ಬೋದು. ಇನ್ನೊಂದೇನೆಂದರೆ ಎಲ್ಲ ಪಾರ್ಕಲ್ಲೂ ಅಲೋ ಮಾಡಲ್ಲ ಫುಡ್ಡನ್ನ, ಒಂದೊಂದು ಪಾರ್ಕಲ್ಲಿ ಮಾತ್ರ ಅಲೋ ಮಾಡ್ತಾರೆ. ಬಾರ್ಬಿಕ್ಯೂನು ಅಷ್ಟೇ. ಮೇಲ್ ನೋಡಿ, ಮೇಲಿಂದ ನಡ್ಕೊಂಡು ಬರ್ಬೋದು, ಆದರೆ ತುಂಬ ದೂರ ಆಗುತ್ತೆ ಅಂತ ನಾವು ಹಿಂಗೆ ಬಂದ್ವಿ. ಮೇಲಿಂದ ನಡ್ಕೊಂಡು ಬರೋಕ್ಕೂ ಅವರು ಜಾಗ ಮಾಡಿದ್ದಾರೆ. ನಾವೇನು ಕುಕ್ ಮಾಡ್ಕೊಂಡು ಬಂದಿಲ್ಲ. ನನ್ನ ಫ್ರೆಂಡ್ ಹೇಳಿದರು, ನನ್ನ ಮನೆಯಿಂದ ಪಾನಿಪುರಿ ತೊಗೊಂಡು ಬರ್ತೀನಿ, ಏನು ಬೇಡ ಅಂತ ಹೇಳಿದರು. ಸೊ ಹಂಗಾಗಿ ನಾವು ಪಾನಿಪುರಿ ತೊಗೊಂಡು ಬಂದಿದ್ದೀವಿ. ಪಾನಿಪುರಿ ತಿನ್ನೋಕ್ಕೆ ಜಾಗ ಹುಡುಕ್ತಾ ಇದ್ದೀವಿ, ತುಂಬ ಕ್ರೌಡ್ ಇದೆ. ಮೊದಲು ನಾವು ಪಾನಿಪುರಿ ತಿನ್ನೋಣ ಅಂತ ಅಂದ್ಕೊಂಡ್ವಿ, ಹಸ್ವಾಗ್ತಾಯಿತ್ತು, ಟೈಮ್ ಆಯ್ತಲ್ವಾ, ಮಧ್ಯಾಹ್ನ ಊಟ ಮಾಡಿದ್ದು, ಇದು ಸ್ನ್ಯಾಕ್ಸ್ ಟೈಮು, ಹಂಗಾಗಿ ಹಸ್ವಾಗ್ತಾಯಿತ್ತು, ಬನ್ನಿ ಮೊದಲು ಪಾನಿಪುರಿ ತಿನ್ನೋಣ ಅಂತ ಹೇಳಿ ಇಲ್ಲೊಂದು ಕಡೆ ಕುತ್ಕೊಂಡ್ವಿ. ತುಂಬ ಕ್ರೌಡ್ ಇದೆ ಮಾತ್ರ, ತುಂಬ ಜನ ಇದ್ದಾರೆ ನೋಡಿ, ಎಷ್ಟೊಂದು ಜನ ಇದ್ದಾರೆ.
ಮೊಬೈಲ್
ಟ್ರೈನ್ ಇದೆ, ಟ್ರೈನ್.
ಇವಳು ನೋಡಿ ಪಾನಿಪುರಿ ತಿಂತಾ ಇದ್ದಾಳೆ ಎಲ್ರಿಗಿಂತ ಮುಂಚೆ. ಅವಳಿಗಂತೂ ತುಂಬ ಖುಷಿಯಾಗಿದೆ. ಔಟ್ಸೈಡ್ ಬಂದರೆ ಯಾವಾಗಲೂ ಅಷ್ಟೇ ಇವಳು ಖುಷಿಯಾಗಿರ್ತಾಳೆ, ಮನೆಯಲ್ಲಿದ್ರೇ ಅಳ್ತಾ ಇರ್ತಾಳೆ ಅವಾಗವಾಗ.
ಟೇಸ್ಟ್ ಮಾಡ್ತಿದ್ದೀರಾ?
ತಗೊಂಡಿದ್ದು ಮೇಯ್ನು ಮೇಜರ್ ಆಗಿ.
ಪಾನಿಪುರಿ ರೆಡಿಯಾಗಿದೆ, ಇವಾಗ ಪಾನಿಪುರಿ ತಿನ್ನೋಣ. ಇಲ್ಲಿದ್ದು ಪಾನಿಪುರಿ ನಮಗೆ ಇಷ್ಟನೇ ಆಗಲ್ಲ ಗೊತ್ತಾ, ಹೆಂಗಿರುತ್ತೆ ಅಂದರೆ ಆ ಪಾನಿಪುರಿ ಅಂತ ಅನಿಸೋದೇ ಇಲ್ಲ ಅದು. ಮಸಾಲೆ ಪುರಿನೂ ಅಷ್ಟೇ ಚೆನ್ನಾಗೇ ಇರಲ್ಲ ಗೊತ್ತಾ, ನಮಗಂತೂ ಇಷ್ಟನೇ ಆಗಲ್ಲ ಇಲ್ಲಿ ತಿನ್ನೋಕ್ಕೆ ಪಾನಿಪುರಿ ಮಸಾಲೆ ಪುರಿ. ಊರಿಗೆ ಬಂದಾಗಂತೂ ನಾನಂತೂ ತುಂಬ ತಿಂತೀನಿ ಊರಿಗೆ ಬಂದಾಗ ಪಾನಿಪುರಿ ಮಸಾಲೆ ಪುರಿ. ಇವರು ಮನೆಯಲ್ಲೇ ಮಾಡ್ತಾರೆ, ಅಂದರೆ ಇಂಡಿಯಾಯಿಂದ ಪೌಡ್ರು ತೊಗೊಂಡು ಬಂದಿದ್ದರು, ಮನೆಯಲ್ಲೇ ಪಾನಿ ಎಲ್ಲ ಮಾಡ್ಕೊಂಡು ಬಂದು ಇಲ್ಲಿ ತಿಂತಾ ಇದ್ದೀವಿ. ಸ್ಪೈಸಿ ಇರುತ್ತೆ, ಇವರು ಕರ್ನಾಟಕದವರೇ ಅಲ್ವಾ, ಹಂಗಾಗಿ ತುಂಬ ಚೆನ್ನಾಗಿ ಮಾಡ್ತಾರೆ ಅಡುಗೆ ಎಲ್ಲ. ಸ್ಪೈಸಿ ಇರುತ್ತೆ ಮತ್ತು ಚೆನ್ನಾಗೂ ಇರುತ್ತೆ ಇವ್ರು ಮಾಡೋ ಕುಕ್ಕಿಂಗ್ ಎಲ್ಲ. ನನಗಂತೂ ತುಂಬ ಇಷ್ಟ ಆಗುತ್ತೆ. ಆಹಾ, ಸಖತ್ತಾಗಿತ್ತು, ಸ್ಪೈಸಿಯಾಗಿತ್ತು ನಿಜವಾಗ್ಲೂ ನನಗಂತೂ ತುಂಬ ಇಷ್ಟ ಆಯಿತು. ಇವರಂತೂ ಹಾಕಿ ಹಾಕಿ ಕೊಡ್ತಾನೇ ಇದ್ದರು ಮಸಾಲೆ ಎಲ್ಲ. ನಾನಂತೂ ತಿಂತಾಯಿದ್ದೆ, ಚೆನ್ನಾಗಿ ತಿಂದೆ, ತೊಗೊಳ್ಳಿ ತೊಗೊಳ್ಳಿ ಅಂತ ಕೊಡ್ತಾನೇ ಇದ್ದರು. ನಾನು 2 ಪ್ಲೇಟಷ್ಟು ತಿಂದಿದ್ದೀನಿ ಪಾನಿಪುರಿ. ನನಗೆ ತುಂಬ ಇಷ್ಟ ಪಾನಿಪುರಿ ಅಂದರೆ, ತುಂಬ ಮಿಸ್ ಮಾಡ್ಕೊತೀನಿ ನಮ್ಮೂರ್ದು ಪಾನಿಪುರಿ.
ನೀವು ತಗೊಳ್ಳಿ.
ಹಸಿ ಆಗೋಕ್ಕೂ ಮುಂಚೆ ನೀವು ಗಿರ್ತಿತ್ತು.
ತಿಂದಿದ್ದೆಲ್ಲ ಮುಗೀತು. ನಾವು ಹಾಗೆ ಮೇಲೋಗೋಣ ಅಂತ ಅಂದ್ಕೊಂಡ್ವಿ, ಆದರೆ ನಮ್ಮ ಯಜಮಾನ್ರು ಒಪ್ಕೊಂಡಿಲ್ಲ ಮೇಲೋಗೋಕ್ಕೆ. ಅವ್ರಿಗೆ ವಾಕಿಂಗ್ ಮಾಡೋದಂದರೆ ಅಲರ್ಜಿ ಅಂತ ಅನಿಸುತ್ತೆ, ಹಂಗಾಗಿ ಅವರು ಎಲ್ಲೇ ಹೋದರೂ ವಾಕಿಂಗ್ ಅಂತೂ ಮಾಡಲ್ಲ. ಹೋಗೋದು ಬೇಡ ಅಂತ ಹೇಳಿ ಇನ್ನೊಂದು ಸರಿ ಬರೋಣ ಅಂತ. ಇವಳಂತೂ ಇಲ್ಲೇ ಆಟ ಆಡ್ತಾಯಿದ್ಲು, ಇವಳಿಗಂತೂ ಇಲ್ಲೇ ಖುಷಿ ಆಗಿಬಿಟ್ಟಿತ್ತು ನೋಡಿ ಹೆಂಗೆ ಮಲ್ಕೊಂಡಿದ್ದಾಳೆ ಕೆಳಗಡೆ, ಆಟ ಆಡ್ತಾ ಇದ್ದಾಳೆ ಆರಾಮಾಗಿ ಅವಳು. ಇದನ್ನು ನೈಟು ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ, ಲೈಟ್ ಹಾಕ್ತಾರಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಮ್ಗೆ ಅಷ್ಟೊತ್ತು ತನಕ ಟೈಮ್ ಇರಲಿಲ್ಲ, ಮಗು ಬೇರೆ ಇತ್ತಲ್ವ, ಬೇಗ ಹೊರಡಬೇಕು ಅಂತ ನಾವು ಹೊರಟ್ವಿ.
ಮನೇಲಿ ಇದು ಸೀಲಿಂಗ್ ಫ್ಯಾನ್ ಇತ್ತಾ ಗುರುವೈ? ಹಾಂ, ತಗೊಳ್ಬೇಕಿತ್ತು ಮಾರ್ರ.
ಇತ್ತು.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ನ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಇಲ್ಲಿ ಮೇಲ್ಗಡೆ ಹಾಕ್ಬಿಟ್ಟು ಹೆಲಿಕಾಪ್ಟರ್ ಥರ ಹೋಗ್ಬಿಡ್ಬೋದು.
ಈ ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ
ಅಂತೀರಾ?
ದೇವ್ರಿಗೆ ಕೊಡೋ ದುಡ್ಡು
ಧನ್ಯವಾದಗಳು. Take care.
ಹಾ,
ಯಾರು ಬಡವ್ರ ಕಂಡ್ರೆ ಸೀದಾ ಕೊಟ್ಟು ಬಿಡ್ತೇನೆ ನಾನು.
ಹೌದಾ, ಒಳ್ಳೆ ಕೆಲಸ.